ಎಲ್ಲ ರೈತರು ಕೂಡಿ
ಕೆರೆ ನಿರ್ಮಾಣಕ್ಕೆ ಕೂಲಿ ಕಾರ್ಮಿಕರನ್ನೇ ಬಳಿಸಿದ್ದೇವೆ, ಪಂಚಾಯಿತಿಯ ಸದಸ್ಯರ ವಾದ.
ಎಲ್ಲನ ಕೆರೆ ಮಾಡ್ಬೇಕಂತೇಳಿ ಒಂದು ದೋನ್ಶೆ 200 ಆಳು ತಕ್ಕದವ್ರಿ. 200 ಆಳು ದಿನ ಹಚ್ಚಿ ಕೆಲಸ ಮಾಡಿದೀವ್ರಿ. ಅಂತ ಈಗ ಒಬ್ಬರು ಬಂದು ತಕರಾರು ಮಾಡಿದಾರ್ರಿ. ಮತ್ತು ನಾವೇನು DCP ಹಚ್ಚಿಲ್ಲ ಏನ್ರಿ, 200 ಆಳನ್ನ ಹಚ್ಚಿ ದಿವಸ ಮಾಡಿದೇವ್ರಿ. ಮತ್ತು ಊರಾಗ ಆಜು ಬಾಜು ಮಂದಿನ ಎಲ್ಲ ಕೇಳಿದವ್ರಿ. ನಾವೇನ್ರ ಪಂಚಾಯತ್ ಅವ್ರು ತಪ್ಪು ಮಾಡಿರಿ, ನಮ್ಗೆ ಅದಕ್ಕೆ ಅವ್ರು ಏನು ಇದು ಮಾಡ್ತಾರೆ ಮಾಡ್ರಿ. ಮತ್ತು ಇದಕ್ಕೆ ಸಾಲಿ ಜಾಗ ಅನ್ ಕೈ ಎಟ್ಟೈತೆ ಅದು ಮೊದಲು ಬಡ್ಡಿಂದ ಅಳ್ಕೊತ ಬರ್ಬೇಕು ನಾವು. ಮ್ಯಾಗಡೆ ದಂಡಿಂದ ಹಿಡ್ಕೊಂತ ಈ ಕಡೆ ಕೆಳಗಡೆ ದಂಡಿದಾಗ ಅಳ್ಕೊತ ಬರ್ಬೇಕು ನಾವು. ಸಾಲಿ ಜಾಗದಾಗ ಬತ್ತಂದ್ರೆ ಕೆರೆ ಬಂದ್ ಮಾಡ್ತೇವೆ ರೀ. ಸಾಲಿ ಜಾಗದಾಗ ಬರ್ದ್ರೆ ಕೆರೆ ಚಾಲು ಮಾಡವ್ರಿ.
ಈಗ ತಹಶೀಲ್ದಾರ್ ಸಕಟ್ ಅದನ್ನೇ ಹೇಳಿದ್ರಲ್ರಿ ಇದು.
ಹೌದು ವೀಕ್ಷಕರೇ, ಮೇಕ್ಳಿ ಗ್ರಾಮದಲ್ಲಿ ಮುರಾರ್ಜಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಅಂತೆ 10 ಎಕರೆ ಮೀಸಲಿಟ್ಟ ಜಾಗದಲ್ಲಿ ಮೇಕ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೂರ್ ಅಹ್ಮದ್ ಕುರ್ಚಿ ಅಕ್ರಮವಾಗಿ ನೆರೆಗಾ ಯೋಜನೆ ಅಡಿಯಲ್ಲಿ ಕೂಲಿ ಕಾರ್ಮಿಕರನ್ನು ಬಳಸದೆ ಜೆಸಿಬಿ ಬಳಸಿ ಕೆಲಸ ಮಾಡುತ್ತಿದ್ದಾರೆ ಎಂಬ ಗ್ರಾಮದ ವ್ಯಕ್ತಿ ಒಬ್ಬ ಆರೋಪ ಮಾಡಿದ್ದು ಸುಳ್ಳು ಎಂದು ಮಾಧ್ಯಮದ ಮುಂದೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು. ಸರ್ಕಾರಿ ಶಾಲೆ ಹಾಗೂ ಆದರ್ಶ ಶಾಲೆ ನೀರಿನ ಅಭಾವವಿದ್ದು 4 ಬೋರ್ವೆಲ್ಗಳ ಕೊರೆಸಿದರೆ ನೀರು ಬಿದ್ದಿಲ್ಲ. ಹಾಗಾಗಿ ಕೆರೆ ನಿರ್ಮಾಣ ಮಾಡಿದ್ದರೆ ಶಾಲೆಗಳಿಗೆ, ಸಮೀಪದ ರೈತರಿಗೆ, ಜಾನುವಾರುಗಳಿಗೆ ಅನುಕೂಲ ಆಗುವ ಉದ್ದೇಶದಿಂದ ಕೆರೆ ನಿರ್ಮಾಣ ಮಾಡಲಾಗುತ್ತಿದೆ. ಕೆರೆ ನಿರ್ಮಾಣಕ್ಕೆ 200 ಕೂಲಿ ಕಾರ್ಮಿಕರನ್ನು ಬಳಸಿಕೊಳ್ಳಲಾಗುತ್ತಿದೆ. ಮಳೆಗಾಲದಲ್ಲಿ ಮನೆಗಳ ಮುಂದೆ ನೀರು ನಿಲ್ಲುತ್ತಿದ್ದ ಜಾಗದಲ್ಲಿ ಗ್ರಾಮದ ಖಾಸಗಿ ವ್ಯಕ್ತಿಗಳು ಯಾವಾಗ ಜೆಸಿಬಿ ಬಳಸಿ ಟ್ರ್ಯಾಕ್ಟರ್ ಮೂಲಕ ತಮ್ಮ ಸ್ವಂತ ಮನೆಗಳ ಮುಂದೆ ಹಾಕಲು ಕೊಂಡೊಯ್ದ ಹಳೆ ವಿಡಿಯೋಗಳನ್ನು ನೀಡಿ ಜನರ ಹಾಗೂ ಅಧಿಕಾರಿಗಳ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾನೆ.
एक अर्धा तास सोडून
ಇದು ಎಲ್ಲ ಸುಳ್ಳು ಎಂದು ಪಂಚಾಯಿತಿ ಸದಸ್ಯರು, ಕೂಲಿ ಕಾರ್ಮಿಕರು, ಗ್ರಾಮದ ಜನರು ತಿಳಿಸಿದರು.
एक अर्धा तास.
ಇದು ಮುರಾರ್ಜಿ ಶಾಲೆಗೆ ಇಟ್ಟಿದ್ದು ನಮ್ಮ ಗಮನಕ್ಕೆ ಇಲ್ಲವಾದ್ದರಿಂದ ಗ್ರಾಮದ ಜನರಿಗೆ ಅನುಕೂಲವಾಗಲೆಂದು ಕೆರೆ ನಿರ್ಮಾಣ ಮಾಡಲಾಗುತ್ತಿತ್ತು. ಸದ್ಯ ತಹಶೀಲ್ದಾರ್ ಆದೇಶದ ಮೇರೆಗೆ ಕಾಮಗಾರಿಯು ಬಂದ್ ಮಾಡಲಾಗಿದೆ. ಸರ್ವೆ ಆದ ಬಳಿಕ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಹೇಳಿದರು. ಯಾರದು ಸತ್ಯವೋ ಯಾರದು ಸುಳ್ಳು ಎಂಬ ಸರ್ವೆ ಆದ ಬಳಿಕವಷ್ಟೇ ಸತ್ಯ ತಿಳಿದು ಬರಲಿದೆ. Bureau report Lokesh Nasalapure, 85 news box Kannada.
ಸಾಲಿ ತಹಸೀಲ್ದಾರ್ ಬಂದು ಅಳಸಲ್ರಿ ಅವ್ರು. ತಹಸೀಲ್ದಾರ್ ಅಳಸಲಿ, ಇವ್ರು ಯಾರು ತಕರಾರು ಮಾಡಿದ್ರು ಇವ್ರು ಅಳಸಲ್ರಿ. ನಾವು ಪಂಚಾಯತ್ ಇರ್ತೇವ್ರಿ ಎಲ್ಲಾರು ಕೂಡಿ.
ನೀವು ಕೆರೆ ನಿರ್ಮಾಣ ಯಾಕೆ ಮಾಡತ್ತೀರಿ?
ರೈತರ ನಮ್ಗೆ ಜರ ಅನುಕೂಲ ಐತಿ.
ಓಕೆ.
ಕುರಿ ದನ ಕರಿ ಕುರಿ ಮರಿಗೆ ನೀರು ಆಗ್ತಾವು, ನಮಗೆ ಜರ ಬಾವಿಗಳು ನೀರು ಆಗ್ತಾವ್ರಿ. ಇಲ್ಲಿ ಕೆನಾಲ್ ಬಂದ್ರೆ ಜರ ಅದ್ರಾಗ ನೀರು ಬಿಡಾಕ ಬರುತ್ತೆ ಹಿಂಗೆ ಒಂದು.
ಅಂದ್ರೆ ದನ ಕರುಗಳಿಗೆ ನೀವು ಒಂದು ಇದರಿಂದ ಸಹಾಯ ಆಗಲಿ ಅಂತ ಹೇಳಿ ಇಲ್ಲಿ ಕೆರೆಗಳನ್ನ ನಿರ್ಮಾಣ ಮಾಡ್ತಿದ್ದೀರ.
ಹಾಂ, ಮಾಡೋದ್ರಿ ಸರ್.
ಹ್ಮ್
ಮತ್ತು ನಾವು ಎಲ್ಲರೂ ಪಂಚಾಯತಿ ಈ ಕಡೆ ಸಾರ್ವಜನಿಕ ಮಂದಿ ಎಲ್ಲ ಬಂದು ನಮ್ಗೆ ಹೇಳಿದಾಗ ನಾವು ಇದನ್ನ ಕೈ ಹಾಕಿದೇವ್ರಿ.
ಹ್ಮ್ ಓಕೆ.
ಇದಕ್ಕೆ ನಮ್ಗೆ ಇದನ್ನ ಬಿಟ್ರೆ ಮತ್ತೆ ಬೇರೆದಾಗದಿಲ್ಲ ಐತನ್ರಿ ನಮಗೇನು.
ಒಟ್ಟಿನಲ್ಲಿ ನೀವು ಕೂಲಿ ಕಾರ್ಮಿಕರನ್ನ ಹಚ್ಚಿ ಕೆಲಸ ಮಾಡ್ತಿದ್ದೀರ.
ಕೆಲಸ ಮಾಡಿದೇವ್ರಿ. DCP ಎಲ್ಲ ಏನಿಲ್ಲ, DCP ಯಾರದ್ರೆ ಎಲ್ಲಿ ಫೋಟೋ ಹೊಡ್ದಾಗ ಯಾವ್ರು ತೋರಿಸಿರ್ಬೇಕ್ರಿ.
ಎಷ್ಟು ಜನ ಇದ್ದಾರೆ ಸರ್ ಕೂಲಿ ಕಾರ್ಮಿಕರು ಇಲ್ಲಿ?
200 ಮ್ಯಾಲೆ ಅದ್ರಿ.
200 ಜನ ಕೂಲಿ ಕಾರ್ಮಿಕರು. ಎಲ್ಲ ಕೂಲಿ ಕಾರ್ಮಿಕರು ನೀವು ಕೆಲಸ ಕೊಡ್ತೀರಾ ಪಂಚಾಯತಿ ವತಿಯಿಂದ?
ಹಾಂ, ಕೊಡ್ತೇವ್ರಿ. ಹಾಂ, ಕೊಡ್ತೇವ್ರಿ ಸರ್.
ಸರ್, ತಮ್ಮ ಹೆಸರು?
ಸುನೀಲ್ ಗಣಪತಿ ಕಿಚಡಿ ಐತ್ರಿ, ಗ್ರಾಮ ಪಂಚಾಯತ್ ಸದಸ್ಯರು.
ಹಾಂ ಹಾಂ.
ನಮ್ಮಲ್ಲಿ ಕೂಲಿ ಕಾರ್ಮಿಕ ದಿನ ದಗದಕ್ಕೆ ಹೋಗೋರು 200ರಿಂದ 300 ಜನ ಅದಾರ ರೀ.
ಹ್ಞೂ
ಹಿಡಿದು ಬಿಟ್ಟು ಹಿಂಗೆ ಮಳೆ ಇದ್ದಾಗ ಮಾಡಿದಾಗ ಒಂದೊಂದು ವಾರದ ಒಮ್ಮೆ ನಡು ಗ್ಯಾಪ್ ಆಗ್ತಾವೆ ರೀ.
ಹ್ಞೂ
ತಿಂಗ್ಳುಗಟ್ಲೆ ಕೆಲಸ ಚಾಲು ಐತಿ ಅಂದ್ರೆ ಕಂಟಿನ್ಯೂ ಇಲ್ಲ, ಒಮ್ಮೆ ನಡು ಗ್ಯಾಪು ಆಗ್ತಾವೆ ರೀ ಮಳೆ ಇದ್ದಾಗ ಮಾಡಿದಾಗ.
ಹ್ಞೂ
ಈಗ ಒಂದು ಸ್ವಲ್ಪ ಮದುವೆ ಸೀಸನ್ ಅದು ಐತಿ ಅಂತೇಳಿ ಕಮ್ಮಿ ಜನ ಅದಾರ, 200 ಜನ ಅದಾರ ರೀ.
ಹ್ಞೂ
ಅವ್ರ ಕಶಿಂದ ಕೆಲಸಕ್ಕೆ ಕಶಿಂದ ಅವರು ಬಂದು ಪಂಚಾಯತಿ ಕುಂಡಂತೆ ಮಾಡಂತೆ ಎಲ್ಲಿ ಅನುಕೂಲ ಐತಿಲ್ಲ ಅಲ್ಲಿ ರೈತರಿಗೂ ಅನುಕೂಲ ಆಗ್ಬೇಕು, ಎಲ್ಲ ಆಗ್ಬೇಕಂತ ಒಂದು ಕೆರೆ ಇಲ್ಲಿ ಮಾಡ್ಬೇಕಂತ ಕಶಿಂದ ಅವ್ರು ಹೂಳು ತೆಗೆದು ಒಂದು ಇದನ್ನ ಹಾಕಿ ಕಶಿಂದ ಕೊಟ್ರಿ ಕೆರೆ ಕೆಲಸ ಚಾಲು ಐತ್ರಿ.
ಹ್ಞೂ
ಇಲ್ಲಿ ದಿನ ನಮ್ಮ ಲೈವ್ ಲೇಬರ್ ಬರ್ತಾವೆ ರೀ, ಏನು ಪ್ರಶ್ನೆ ಇಲ್ಲ ರೀ, ದಿನ ಡೈಲಿ ಇದಾರೆ.
ಹ್ಞೂ ಆದರೆ ಇವಾಗ ತಹಶೀಲ್ದಾರ್ ಅವರು ಇದನ್ನು ಸ್ಟಾಪ್ ಮಾಡಂತ ಹೇಳಿದ್ರಲ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರ ನೀವು?
ಹ್ಞೂ ರೀ, ಅದು ಸಾಲಿಗೆ ಅಂತೇಳಿ 10 ಎಕರೆನೂ ಮೀಸಲು ಇಟ್ಟಿದಾರತ್ರಿ.
ಹಾಂ ರೀ.
ಅದು ಇಟ್ಟಿದ್ದು ನಮಗೂ ಗಮನಕ್ಕೆ ಇಲ್ಲ ರೀ. ಅದು
ಸೊ ಇವಾಗ ಗಮನಕ್ಕೆ ಬರತ್ಲೆ ನೀವು ಸ್ಟಾಪ್ ಇಟ್ಟಿದ್ದೀರ ಇದನ್ನು?
ಸ್ಟಾಪ್ ಮಾಡಿದೇವ್ರಿ. ಅದು ಸರ್ವೆ ಮಾಡ್ತಂತಾರೆ ತಹಶೀಲ್ದಾರ್ ಸಾಹೇಬ್ರು.
ಹ್ಞೂ
ಮಾಡಿ ಮೇಲೆ ಹತ್ರಿ ಕೆರೆ ಹತ್ರ ಒಳಗೆ ಬರ್ತಾರೆ ಬಿಡುದ್ರಿ, ಹತ್ರಾಗ ಬರಲಿಲ್ಲ ಅಂದ್ರೆ ಮತ್ತೆ ಅವ್ರ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕ್ಕೆ ಬರ್ತೈತೆ ರೀ.
ಓಕೆ.